ವ್ಯಕ್ತಿಯನ್ನು ನೋಡ್ತಾನೆ, ಏನಂತಾನೆ, ನಾನು ಎಷ್ಟು ಪುಣ್ಯವಂತರಿ, ನಡ್ಕೋದ್ಕಿಂತಲೂ ಇವತ್ತು ನನಗೆ ಸೈಕಲ್ ಸಿಕ್ಕಿದೆ. ಅದೇ ಸಮಯದಲ್ಲಿ ಮೋಟರ್ ಸೈಕಲ್ ಹೋಗ್ತಾನ, ಮೋಟರ್ ಸೈಕಲ್ದವನು ಏನಂತಾನ, ನನಗೆ ಸೈಕಲ್ಗಿಂತಲೂ ಮೋಟರ್ ಸೈಕಲ್ ಸಿಕ್ಕಿದೆ. ಅದಕ್ಕಿಂತ ಒಂದು ಮತ್ತವನು ರಿಕ್ಷಾ ತಗೊಂಡು ಹೋಗ್ತಾನೆ, ಮೋಟರ್ ಸೈಕಲ್ಗಿಂತ ರಿಕ್ಷಾ ಸಿಕ್ಕದು, ನಾನು ಎಷ್ಟು ಪುಣ್ಯ ಅಂದರೆ ಈ ರೀತಿಯಾಗಿ ಭಾವನೆ. ಆದರೆ ನಾವು ನಮ್ಮ ಕೆಳಗಡೆ ಅಂದರೆ ನಮ್ಮ ಕೆಳಗಿನವರ ಬಗ್ಗೆ ಎಂದು ವಿಚಾರ ಮಾಡ್ತಾ ಇಲ್ಲ ಬಂಧುಗಳು. ಅದಕ್ಕೋಸ್ಕರ ನಾವು ಏನು ಮಾಡಬೇಕಂದ್ರೆ, ಲೋಭ ಕಷಾಯ ಅಂತಂದ್ರೆ ಏನು, ನಿಜವಾಗಿ ಜ್ಞಾನ ಧ್ಯಾನ ಪ್ರಭಾವತೆ ಧ್ಯಾನ ಮಾಡಬೇಕು. ಯಾವ ರೀತಿ ಧ್ಯಾನ ಮಾಡಬೇಕು? ನಾನು ನನ್ನ ಪುಣ್ಯದ ಪುಣ್ಯಾನುಬಂಧ ಪುಣ್ಯದ ಉದಯದಿಂದ ಇವತ್ತು ನನಗೆ ಏನು ಸಂಪತ್ತು ಸಿಕ್ಕದೋ ಅದರಲ್ಲಿ ನಾನು ಸುಖಿಯಾಗಿರ್ತೀನಿ. ಬಂಧುಗಳೇ, ಹೆಣ್ಣು ಮಕ್ಕಳಲ್ಲಿ ಸ್ವಭಾವ ಇರ್ತದ, ನನ್ನ ಗಂಡನ ಎಷ್ಟಿದೆಯೋ ಅಷ್ಟರಲ್ಲಿಯೇ ನಾನು ನನ್ನ ಸಂಸಾರವನ್ನು ನೀಗಿಸಿಕೊಂಡು ಹೋಗ್ಬೇಕಂತಕ್ಕಂಥ ಧರ್ಮಾತ್ಮ ಸ್ತ್ರೀಯರಲ್ಲಿ ಈ ಗುಣ ಪ್ರಕಟ ಇರ್ತದೆ. ಅವಳು ಕೂಡ ಮೋಹ ಮಾಡಿದರೆ ಅವನನ್ನು ಸಾಲಗಾರನಾಗಿ ಮಾಡತಕ್ಕಂಥ ಕಾರ್ಯದಲ್ಲಿ ತೊಡಗಿಸ್ತಾಳೆ. ಅದಕ್ಕೋಸ್ಕರ ಸಿದ್ಧಾಂತ ಶಾಸ್ತ್ರದಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ಅವಲೋಕನ ಮಾಡಿದಾಗ ನಾನು ನನ್ನ ಪೂರ್ವಭವದ ಪುಣ್ಯದ ಉದಯದಲ್ಲಿ ನಾನೇನು ಇವತ್ತು ನನಗೆ ಸಂಪತ್ತು ನನಗೆ ಸಿಕ್ಕದ, ಇದರ ಬಿಟ್ಟು ನಾನು ಹೆಚ್ಚಿನ ಅಪೇಕ್ಷೆಯನ್ನು ಮಾಡಲಾರೆ ಅಂತಕ್ಕಂಥ ಸಂಕಲ್ಪ ಇತ್ತು ಅಂತಂದ್ರೆ ಮಾತ್ರ ಲೋಭ ಕಷಾಯವನ್ನು ನಿಗ್ರಹ ಮಾಡಲಿಕ್ಕೆ ಸಾಧ್ಯ ಇದೆ. ನಾವೇನಾಗ್ತಾ ಇದ್ದೀವಿ? ಪೂಜೆಗೆ ಬಂದಿದ್ದೇವೆ, ಪೂಜೆಗೆ ಬಂದಿದ್ದೇವೆ. ಅವರು ಬೆಳ್ಳಿ ತಾಟ್ ತಂದಿದ್ದಾರೆ, ಇವರು ಬಂಗಾರ ತಾಟ್ ತಂದಿದ್ದಾರೆ, ನಂದು ಸ್ಟೀಲ್ ಇದೆ. ಸ್ಟೀಲ್ ಇದ್ರೆ ಏನಾಯಿತು? ಸ್ಟೀಲು ಇಲ್ಲಾಗಿದ್ರೆ ಬಿ ನನ್ನ ಕೈಗಳು ಬಂಗಾರದಕ್ಕಿಂತ ಉತ್ಕೃಷ್ಟ ಅಂಜುಲಿ. ಇವತ್ತು ಮುನಿ ಮಹಾರಾಜರು ಅಂಜುಲಿಯಿಂದ ಆಹಾರ ತೆಗೆದುಕೊಳ್ತಾ ಇದ್ದಾರೆ. ಅಂತ ಅಂಜುಲಿಯಿಂದ ನಾನು ಅರ್ಘ್ಯವನ್ನು ಕೊಡ್ತಕ್ಕಂಥ ಭಾಗ್ಯ ನನಗೆ ಇವತ್ತು ನನ್ನ ಪುಣ್ಯ ಉದಯದಲ್ಲಿ ಸಿಕ್ಕಿದೆ ಅಂತಕ್ಕಂಥ ಭಾವ ಇರೋದೇ ಲೋಭ ಕಷಾಯವನ್ನು ಕ್ಷಯ ಮಾಡಿಕೊಳ್ತಕ್ಕಂಥ ಕಾರ್ಯವನ್ನು. ಅವಳು ಎಂಥ ಸಿರಿ ಹುಟ್ಟಿದಾಳಂತದ್ದು ಮಹತ್ವದಲ್ಲ, ಅವಳು ಕೈ ಮೈಯೆಲ್ಲ ಆಭರಣ ಎಂಥವ್ದು ಹಾಕಿದಾಳು ಅಂತಕ್ಕಂಥದ್ದು ಮಹತ್ವ ಅಲ್ಲ. ನಾನು ನನ್ನ ಗಂಡನ ಒಂದು ಪರಿಸ್ಥಿತಿಯನ್ನು ಅರಿತುಕೊಂಡು ನಾನು ಇವತ್ತು ನನಗೆ ಇದು ಕೊಟ್ಟಿರ್ತಕ್ಕಂಥ ಗಂಡ, ನನ್ನ ಗಂಡ ಕೊಟ್ಟಿರ್ತಕ್ಕಂಥದ್ದು ಬಂಗಾರ ಅಂತಕ್ಕಂಥ ಭಾವಿಸ್ತಕ್ಕಂಥ ವ್ಯಕ್ತಿಯೇ ಲೋಭ ಕಷಾಯದಿಂದ ಹೊರಬರತಕ್ಕಂಥ ವ್ಯಕ್ತಿ ಬಂಧುಗಳು. ಒಬ್ಬಳ ಅಜ್ಜಿ ಇದ್ದಳು, ಅಜ್ಜಿ, ನಮ್ಮ ಲೋಭ ಕಷಾಯ ಎಂಥದ್ದು ಇರ್ತದಂದ್ರೆ ಒಂದೇ ಮಾತು ಹೇಳ್ತೇನೆ ನಿಮಗೆ. ಒಬ್ಬಳು ಅಜ್ಜಿ ಇದ್ದರು, ಬಹಳ ಬಂಗಾರದ ಮೇಲೆ ಪ್ರೀತಿ. ಇಡೀ ದುಡ್ದ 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 ಬಂಗಾರ ಸಂಗ್ರಹ ಮಾಡಿದಳು. ಬಂಗಾರದ ಕೊರಳ ಮಾಲೆಯನ್ನು ಏನಂತೀರ ಅದಕ್ಕೆ ನೀವು? ಕಂಠಸರ. ಕಂಠಸರ ಅಂತೀರ ಏನು ನಿಮ್ಮ ಭಾಷೆಯಲ್ಲಿ ಏನೋ ಒಂದು ಸರ ಅಂತ ತಿಳ್ಕೊಳ್ಳಿ. ಕಂಠಸರ ಮಾಡಿದರು, ಕೊರಳಲ್ಲಿ ಹಾಕೊಂಡು ಬಂದರು. ಊರೆಲ್ಲ ಸುತ್ತಾಕಿದ್ರು, ಯಾರೂ ಅವಳ ಕಡೆ ನೋಡಲಿಲ್ಲ. ಯಾಕೆಂದ್ರೆ ತಲೆ ಮೇಲೆ ಸೆರಗ ತಗೊಂಡಿದ್ದಳು, ಅದು ಮುಚ್ಚಿತ್ತು. ಆಮೇಲೆ ಒಂದು ಸ್ವಲ್ಪ ಅದನ್ನ ಮೇಲೆ ಹಾಕೊಂಡು ಸ್ವಲ್ಪ ತಿರುಗಿದ್ರು, ಅವಾಗ ಕೂಡ ಯಾರೂ ನೋಡಲಿಲ್ಲ. ಒಬ್ಬರು ಮನೆಗೆ ಹೋದರು, ಏನು ಮಾಡ್ತಾ ಇದ್ರಿ ಏನಿಲ್ಲ. ಹೆಣ್ಮಕ್ಳಿಗೆ ಭಾಳ ಸ್ವಭಾವ, ತಮ್ಮ ಮನ್ಯಾಗ ಯಾರಾದರೂ ಗಂಡದಿರು ಏನಾದರೂ ತಂದಿದ್ರ ಅದನ್ನ ನಾಲ್ಕು ಮಂದಿ ಕರ್ ತೋರಿಸೋದು. ಯಾಕೆ? ಅಹಂಭಾವ, ನನ್ನ ಗಂಡ ಇಂಥ ತಂದಿದ್ದ ನಿಮ್ಮಲ್ಲೇ ಇಲ್ಲ, ಈ ಭಾವನೆ ಬೇಡ ಬಂಧುಗಳೇ. ಅದಕ್ಕೆ ಅಜ್ಜಿ ಒಬ್ಬರ ಮನೆಯಲ್ಲಿ ಹೋಳು, ಏನವ್ವ ನಿಂದು ಕೊಳಗಿಂದ ಎಷ್ಟು ಸರ ಚಂದ ಐತಿ, ಎಷ್ಟು ಭಾರಿ ಐತಿ, ಎಲ್ಲ ನೋಡಿ ಕೇಳು. ಆದ್ರೆ ಇವಳ ಕೊಳ ಸರ ಅನ್ವಾರವರು, ಇವಳ ಕೊಳ ಏನು ಕೊರಳಲ್ಲಿ ಹಾಕಿದಳಲ್ಲ, ಈ ಸರದ ಕಡೆ ಯಾರೂ ನೋಡಲಿಲ್ಲ. ಇಡೀ ಊರೆಲ್ಲ ಸುತ್ತಿಳು ಬಂಧುಗಳೇ, ಯಾರು ಒಬ್ಬರು ನೋಡಲಿಲ್ಲ ಕೊರಳ ಕಡೆ. ಯಾಕಂದ್ರೆ ಅವಳಿಗೆ ಏನಾಗಬೇಕಾಗಿತ್ತು, ಈ ಕೊರಳಲ್ಲಿ ನನ್ನ ಒಂದು ಬಂಗಾರ ಎಷ್ಟು ನಾನೆಲ್ಲ ಸುಂದರವಾಗಿರ್ತಕ್ಕಂಥ ಸರವನ್ನು ಮಾಡಿ ಹಾಕೊಂಡಿದ್ದೀನಿ, ಒಬ್ಬರು ವರ್ಣನೆ ಮಾಡಬೇಕಲ್ಲ, ಯಾರೂ ಮಾಡ್ತಾ ಇಲ್ಲ. ಅವಾಗ ಏನು ಮಾಡಿದಳಕ್ಕೆ ವಿಚಾರ ಮಾಡಿದಳು, ಇನ್ನು ನನಗೆ ಯಾರು ಈ ರೀತಿ ಆದ್ರೆ ಆಗಲ್ಲ ಅಂತ ಹೇಳ್ಕೊಂಡು ಮನೆಯಲ್ಲಿ ಬಂದು ಕೊಪ್ಪಿ ಗುಡಿಸಲಿತ್ತು, ಗುಡಿಸಲಕ್ಕೆ ಬೆಂಕಿ ಹಚ್ಚಳು. ಗುಡಿಸಲಕ್ಕೆ ಬೆಂಕಿ ಹಚ್ಚಿದ ನಂತರ ಇಂಥ ಎಲ್ಲ ಯುವಕರು ಕೂಡ್ರು, ಏನು ಮಾಡ್ರು, ನೀರನ್ನು ತೆಗೆದುಕೊಂಡು ಆರಿಸ್ಲಿಕ್ಕತ್ರು. ಯಾಕೆ ಅವ್ರಿಗೆ ಗೊತ್ತಿಲ್ಲ, ನಮ್ಮ ಯುವಕರಿಗೆ ಪಾಪ ಗೊತ್ತಿಲ್ಲ, ಅವ್ರಿಗೆ ಅಗದಿ ಸರಳ ಸ್ವಭಾವದವರು, ವಕ್ರ ಸ್ವಭಾವ ಇಲ್ಲ ಅವರಲ್ಲಿ. ಅವ್ರೇನು ಬಂದರು, ಒಂದೊಂದು ಕೊಡ, ಒಬ್ರು ನೀರು, ಒಬ್ಬೊಬ್ರು ಒಬ್ಬೊಬ್ಬರೆಲ್ಲ ವ್ಯವಸ್ಥೆ ಮಾಡಕತ್ರು. ಅವಾಗ ಒಬ್ಬಳು ಹೆಣ್ಮಕ್ಳು ಬಂದಳು, ಭಾಳ ಚಾಣಾಕ್ಷ ಅವಳು, ಭಾಳ ಹುಷಾರು. ಅಜ್ಜಿ ಹೇಗೆ ಇದಾಯಿತು ಅನ್ನುವಂಥದ್ರಲ್ಲಿ ಅವಳ ಕಣ್ಣಿಗೆ ಕೊರಳ ಸರ ಕಂಡು ಬಿತ್ತು, ಕಾಯ್ತು. ಅಜ್ಜಿ ಬೆಂಕಿ ಸುಡೋದು ಇರಲಿ, ನೀ ಕೊರಳು ಈ ಬಂಗಾರದ ಸರವನ್ನು ಯಾವಾಗ ಮಾಡ್ಕೊಂಡಿ ಅಂತ ಕೇಳಿದ್ರು. ಅವಾಗ ಅಜ್ಜಿ ಹೇಳ್ತಾಳ, ಇದನ್ನು ಮೊದಲೇ ಕೇಳ್ತಿದ್ರೆ ನಾನ್ಯಾಕೆ ಬೆಂಕಿ ಹಚ್ತೀನಿ ಅದಕ್ಕೆ ಅಂತಕ್ಕಂಥ ಮಾತನ್ನು ಹೇಳ್ತಾಳೆ. ಇಂಥ ನಮ್ಮ ಕಷಾಯ ಬಂಧುಗಳೇ, ಜೀವನದಲ್ಲಿ ಈ ಕಷಾಯ ನಮಗೆ ಬೇಡ. ಅದಕ್ಕೋಸ್ಕರ ನಾನು ನನ್ನನ್ನು ಅರ್ಥಕೊಂಡು, ಧರ್ಮವನ್ನು ಅರ್ಥಕೊಂಡು, ಧರ್ಮದಲ್ಲಿ ಧರ್ಮಾತ್ಮರಾಗಿ, ಬೇಡ ಯಾರು ಗಾಡಿ ಬೇಡ, ಯಾರು ಬಂಗ್ಲಾ ಬೇಡ, ಯಾರೋ ಏನು ಸೀರೆ ಬೇಡ, ಯಾವ ಬಂಗಾರನೂ ಕೂಡ, ಯಾವ ಬೆಳ್ಳಿನೂ ಬೇಡ. ಜಿನೇಂದ್ರ ಭಗವಂತರು, ವೀತರಾಗ ಭಗವಂತರು ಎಲ್ಲ ಯಾವ ರೀತಿ ಬಿಟ್ಟಿದ್ದಾರಲ್ಲ, ನಾನು ಕೂಡ ಸತ್ತ ನಂತರ ಎಲ್ಲವನ್ನ ಕಸ್ಕೊಳ್ತಾರೆ ಬಂಧುಗಳೇ. ಸ್ಮಶಾನದಲ್ಲಿ ಹೋದಾಗ ಏನಂತಾರೆ ಗೊತ್ತೇನ್ರಿ? ಅವಳು ಕಿವ್ಯಾಗಿಂದ ತಕ್ಕೋ, ಕೊರಳಾಗಿಂದ ತೆಗಿ, ಎಲ್ಲ ತೆಗಿ, ಆಮೇಲೆ ಬೆಂಕಿ ಹಚ್ಚವಳಿಗೆ ಅಂತ ಹೇಳ್ತಾರೆ. ಏನ್ ಮಾಡೋದು ತಗೊಂಡು?
ನಾನು ಪ್ರತ್ಯಕ್ಷ ನೋಡಿದ್ದೀನಿ. ಕಿಶಾಗ ಏನೈತೆ ನೋಡ, ಇದ್ದ ಮತ್ತೇನ್ರ ಕಿಶಾಗ ಇರ್ಬೇಕಂತ ತೆಗಿ ಅಂತ. ಅಂದ್ರೆ ಇಷ್ಟು ಮನುಷ್ಯನಲ್ಲಿ ಲೋಭ ಕಷಾಯ ಬೆಳೀತದೆ ಬಂಧುಗಳೇ. ಈ ಲೋಭ ಕಷಾಯ ಬೇಡ. ಅದಕ್ಕೆ ಏನು ಹೇಳ್ತಾರಂತಂದ್ರೆ, ಊಪರ್ ಅಮಲ ಮಲ್ಯೋ ಮಲ ಬದರ್ಯೋ. ನೋಡ್ರಿ, ಇಲ್ಲಿ ಏನಾಗೈತೆ ಅಂದ್ರೆ ಮೇಲೆ ಎಲ್ಲ, ಒಳಗೆ ಏನಾಗಿತ್ತು ಅಂತಂದ್ರೆ ತುಂಬಾ ಎಲ್ಲ ಕಣ್ಣಿಗೆ ಕಾಣ್ತಕ್ಕಂಥ ವಸ್ತು ನಾಶವಾನಿದೆ. ಆ ವಸ್ತುವನ್ನು ಸಂಗ್ರಹ ಮಾಡೋದ್ರಲ್ಲಿಯೇ ಇಡೀ ಜೀವನವನ್ನ ಕಳೀತಾ ಇದ್ದೀವಿ. ಕಣ್ಣಿಗೆ ಕಾಣದೇ ಇರತಕ್ಕಂಥ ಒಂದು ವಸ್ತು ಇದೆ, ಯಾವುದದು? ಆತ್ಮ. ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ವಸ್ತು ಸ್ವಭಾವದಲ್ಲಿ ಇರ್ತದ. ಆ ಸ್ವಭಾವದ ವಸ್ತುವನ್ನು ನೋಡಲಿಕ್ಕೆ ಪ್ರಯತ್ನ ಪಡ್ರಿ. ಯಾವಾಗ ಇದು ಸಾಧ್ಯ? ಎರಡು ಕಣ್ಣನ್ನ ನಿಮ್ಮ ಮೂಗಿನ ಹೊಳ್ಳೆಯ ಮೇಲೆ ಇಟ್ಟಾಗ, ನಾಸಿಕಾ ಮೇಲೆ ಇಟ್ಟಾಗ ನಿಮಗೆ ಆ ಪರಿಣತಿ, ಆ ಪರಿಮಾಣ ಅಥವಾ ಆ ಒಂದು ಅಣುಗಳು ಯಾವಾಗ ನಿಮ್ಮ ಆತ್ಮನ ಜೊತೆ ಹೊಂದಾಣಿಕೆ ಆಗ್ತಾವ, ಆವಾಗ ನಿಮಗೆ ಅದರ ಆಗ್ತದ. ಆತ್ಮನಂತ ಶ್ರೇಷ್ಠ ಇನ್ನೊಂದು ಜಗತ್ತಿನಲ್ಲಿ ಯಾವುದು ವಸ್ತು ಇಲ್ಲ. ಅದಕ್ಕೋಸ್ಕರ ಈ ದಶಧರ್ಮದಲ್ಲಿಯ ದಶಧರ್ಮಗಳನ್ನು, ಲೋಭ ಕಷಾಯದ ಒಂದು ವ್ಯೂಹಗಳನ್ನು ಬಿಟ್ಟಾಗ ನಾವು ಅಂತರಂಗದಿಂದ ಈ ಶರೀರದ ಮೇಲಿನ ಮಮತ್ವ ಎಷ್ಟು ಮಾಡ್ತಾ ಇದ್ದೀವಿ, ಶರೀರದ ಮೇಲಿನ ಸುಂದರ ನೋಡಿ ಎಷ್ಟು ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಶರಣ ಹೋಗ್ತಾ ಇದ್ದೀವಿ ಬಂಧುಗಳೇ. ಅಲ್ಲ, ಹೋಗಬೇಡಿ, ಶರೀರ ಸ್ವಚ್ಛ ಮಾಡ್ಕೊಳ್ಳಿ. ಏನು ಮಾಡ್ತಾ ಇದ್ದೀರಿ ಅಂತಂದ್ರೆ, ಒಬ್ಬ ಚಕ್ರವರ್ತಿ ಇರ್ತಾನ. ಚಕ್ರವರ್ತಿ ಬಹಳ ಸುಂದರ. ಚಕ್ರವರ್ತಿಯನ್ನು ನೋಡಲಿಕ್ಕೆ ದೇವತೆಗಳು ಇಡೀ ಜಗತ್ತಿನಲ್ಲಿ ಎಲ್ಲ ಕಡೆ ಚಕ್ರವರ್ತಿ ಎಷ್ಟು ಸುಂದರ ಇರ ಅಂತಕ್ಕಂಥ ಹೆಸರು ಬರ್ತದೆ. ಆ ಚಕ್ರವರ್ತಿಯನ್ನು ನೋಡಲಿಕ್ಕೆ ಇಬ್ಬರು ದೇವತೆಗಳು ಮೇಲಿಂದ ಬರ್ತಾರ. ಮೇಲಿನಿಂದ ಬಂದು ಪರೀಕ್ಷೆ ಮಾಡ್ತಾರ. ಪರೀಕ್ಷೆ ಮಾಡುವ ಹೇಳಿದಾಗ ಚಕ್ರವರ್ತಿ ಮುಂಜಾನೆ ಸಮಯದಲ್ಲಿ ವ್ಯಾಯಾಮ ಮಾಡ್ತಾ ಇದ್ದ. ಆ ಸಮಯದಲ್ಲಿ ತನ್ನ ಹಣೆಯ ಮೇಲೆ, ಮೈ ಮೇಲೆ ಎಲ್ಲವೂ ಕೂಡ ಬೆವರು ಬಿಟ್ಟಿತ್ತು. ಎಷ್ಟು ಸುಂದರವಾಗಿ ಶರೀರ ಕಾಣ್ತಾ ಇತ್ತು, ತೇಜ ಪುಂಜ. ಹೇಳಿದ್ರಲ್ಲ, ನಾಮ ತಿಹಾರ ಕಾರಣಹಾರ ಏನ್ ಹೇಳಿದ್ರೆ ಮುಂದೇನು ಹೇಳ್ತಾರೆ? ತೇರಿ ಪ್ರತಿಮಾ ಇತನಿ ಸುಂದರ್. ನಿಮ್ಮ ಪ್ರತಿಮಾ ಎಷ್ಟು ಸುಂದರದ, ನೀವು ಎಷ್ಟು ಸುಂದರ ಇರ್ಬೋದು, ಕಾಮದೇವ ಇರ್ಬೋದು. ಅವಾಗ ವರ್ಣನೆ ಮಾಡಿದಾಗ ಆ ಚಕ್ರವರ್ತಿ ಹೇಳ್ತಾನ, ನಾನು ಇದಕ್ಕಿಂತ ಸುಂದರ ನನ್ನ ಒಂದು ಶೃಂಗಾರ ಮಾಡಿದ ನಂತರ ನೀವು ನೋಡಿ ಅಂತ ದೇವತೆಗಳು, ಇಬ್ಬರು ದೇವತೆಗಳಿಗೆ ಹೇಳ್ತಾರೆ. ಬಂಧುಗಳೇ, ಪುರುಷರಿಗೆ 14 ಶೃಂಗಾರ ಇದ್ರೆ ಸ್ತ್ರೀಯರಿಗೆ 16 ಶೃಂಗಾರ ಬರ್ತಾವ. ಸ್ತ್ರೀಯರಿಗೆ ಎಷ್ಟು ಬರ್ತಾವ? 16. ಪುರುಷರಿಗೆ 14. ಎರಡು ಯಾಕೆ ಹೆಚ್ಚಂತಂದ್ರೆ, ಒಂದು ಮುತ್ತು, ಮೂಗಿನಲ್ಲಿರ್ತಕ್ಕಂಥ ಮುತ್ತು, ಇನ್ನೊಂದು ಹಣೆಯ ಮೇಲಿರ್ತಕ್ಕಂಥ ತಿಲಕ, ಇವು ಎರಡು ಹೆಚ್ಚಿಗೆ. ಅದಕ್ಕೋಸ್ಕರ ಪುರುಷ ಮತ್ತು ಸ್ತ್ರೀಯರಲ್ಲಿ ವ್ಯತ್ಯಾಸ. ಸ್ತ್ರೀಯರಿಗೆ 16 ಶೃಂಗಾರ, ಪುರುಷರಿಗೆ 14 ಶೃಂಗಾರ. ಆ 14 ಶೃಂಗಾರವನ್ನು ಮಾಡಿದಂಥ ಸಮಯದಲ್ಲಿ ನನ್ನನ್ನು ನೋಡಿದರೆ ಚಕ್ರವರ್ತಿ ಎಷ್ಟು ಸುಂದರವಾಗಿ ಇರಬೇಕಂತ ತಿಳ್ಕೊಂಡು ಹೇಳ್ತಾನ. ಆವಾಗ ದೇವತೆಗಳು ಕಾಯ್ತಾರ, ಕೂಡ್ತಾರ, ನೋಡ್ತಾರ. ಚಕ್ರವರ್ತಿ ಶೃಂಗಾರ ಮಾಡಿಕೊಂಡು ಬಂದು ಅರಮನೆಯಲ್ಲಿ ವಿರಾಜಮಾನ ಆಗ್ತಾನ. ಆವಾಗ ಚಕ್ರವರ್ತಿಯನ್ನು ನೋಡಿದ ನಂತರ ದೇವತೆಗಳು ಏನಂದ್ರು, ಯಾವ ಸಮಯದಲ್ಲಿ ನೀನು ವ್ಯಾಯಾಮ ಮಾಡ್ತಾ ಇದ್ದೀಯ ಅವಾಗ ಏನು ಸುಂದರತಾ ಇತ್ತು, ಈಗ ಅದು ಕಾಣಿಸ್ತಾ ಇಲ್ಲ. ಅರೇ, ನಾನು 14 ಶೃಂಗಾರ ಮಾಡ್ಕೊಂಡು ಬಂದಿದ್ದೀನಿ, ಸುಂದರ ಕಾಣಿಸ್ತಾ ಇಲ್ಲ. ಅವಾಗ ಹೇಳಿದ್ರು, ಹೇಗೆ ಹೇಳ್ತಾ ಇದ್ವಿ, ಒಂದು ಪರಾತದಲ್ಲಿ ನೀರು ತಗೋ, ಪರಾತ ಏನಂತೀರಿ ನೀವು? ಪರಾತಕ್ಕೆ ಏನಂತೀರಾ? ಹರಿವಾನ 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 ಅಂತೀರಿ ನೀವು. ಹರಿವಾನದಲ್ಲಿ ನೀರು ತಗೋ ಅಂತ ಹೇಳ್ತಾರ ಆ ದೇವತೆಗಳು. ನೀರು ತಗೊಳ್ತಾರ, ಇದರಲ್ಲಿ ಉಗುಳಿ ಅಂತ ಹೇಳ್ತಾರೆ. ಅದ್ರಾಗ ಉಗುಳಿದ ನಂತರ ಕ್ರಿಮಿಗಳು ಬಿದ್ದು. ಬಂಧುಗಳೇ, ಚಕ್ರವರ್ತಿಯ ಮೇಲಿನ ಶರೀರ ಸುಂದರ ಇದ್ರ ಒಳಗಡೆ ಏನಿತ್ತು? ಕ್ರಿಮಿಗಳು. ಅಂದ್ರೆ ಅವಾಗ ಹೇಳಿದ್ರು, ನಿನ್ನ ಒಳಗಡೆ ಇರ್ತಕ್ಕಂಥಂದ್ರೆ ಈ ಬಾಹ್ಯವಾಗಿರ್ತಕ್ಕಂಥ ಶರೀರ ಸೌಂದರ್ಯವನ್ನ 14 ಶೃಂಗಾರ ವಸ್ತುಗಳಿಂದ, ಹಿಂಸಾದಿ ವಸ್ತುಗಳಿಂದ ಶೃಂಗಾರ ಮಾಡಿಕೊಂಡು ನೀನು ಇದು ಮಾಡ್ತಾ ಇದ್ದೀ ಬಂಧುಗಳೇ, ಇದರಿಂದ ಏನು ಉಪಯೋಗ ಇಲ್ಲ. ಅದಕ್ಕೋಸ್ಕರ ಲೋಭ ಕಷಾಯದಿಂದ ಶೃಂಗಾರವನ್ನು ಮಾಡಿಕೊಂಡು ಶೃಂಗಾರ ಕಡೆ ನೀನು ಲಕ್ಷ್ಯ ಕೊಟ್ಟೆ ಅಂದರೆ ನಿನ್ನ ಜೀವನವನ್ನು ಘಾತ ಮಾಡ್ಕೊಳ್ತಾ ಇದೀಯ ಅಂತಕ್ಕಂಥ ಭಾವ ಬರ್ತದೆ. ಸಮಯ ಸೂಚನೆ ಬರ್ತಾ ಇದೆ, ಅದೇ ಕಾರ್ಯದರ್ಶಿಗಳದ್ದು ಸಮಯ ಆಗಿದೆ ಅಂತ ತಿಳ್ಕೊಂಡು ಸೂಚನೆ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸಮಯಕ್ಕನುಸಾರವಾಗಿ ನಾನು ಹೋಗ್ತಾ ಇದ್ದೀನಿ. ಅದಕ್ಕೆ ಇಷ್ಟೇ ತಿಳ್ಕೊಳ್ಳಿ ಬಂಧುಗಳೇ, ತಿಳ್ಕೊಳ್ತಕ್ಕಂಥ ಶಕ್ತಿ ಈ ಸಮಯದಲ್ಲಿ ಆಗ್ತದ ಅನ್ನೋ ದೃಷ್ಟಿಕೋನದಿಂದ 5 ನಿಮಿಷ ಇದರ ಬಗ್ಗೆ ಹೇಳಿ ನಾನು ಮುಂದೆ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಲೋಭ ಕಷಾಯ ಇವತ್ತು ಯಾವುದೇ ಪ್ರಕಾರದ ಲೋಭ ಮಾಡಬೇಡಿ. ಎಲ್ಲ ವಸ್ತುಗಳ ಮೇಲಿನ ಲೋಭವನ್ನು ಬಿಟ್ಟು ಬಿಡಿ. ಏನು ಹೋಯ್ತು ಹೋಯ್ತು, ಇತ್ತು ಇತ್ತು ಮಾಡ್ತೀರಾ? ನಮಸ್ತು ಮಾಡಿ ಭಗವಂತರಿಗೆ. ನಮೋಸ್ತು ಭಗವಾನ್, ನಮೋಸ್ತು ಭಗವಾನ್, ನಮೋಸ್ತು. ಇವತ್ತು ನಾವು ಲೋಭ ಕಷಾಯ ಮಾಡೋದಿಲ್ಲ. ಎಲ್ಲಿ ಬಂದದ? ಅರಿಗೆ ಆಗ್ಯದ? ಅರಿಗೆ ಆಗ್ಯದಲ್ಲ? ಜಪ ಆಗ್ಯದ? ಜಪ ಆಗೈತೆ? ಆಗಿಲ್ಲ. ಜಪ ಆಯಿತು, ಆಗಿಲ್ಲ. ಸಮ್ಯಕ್ ದರ್ಶನಾಯ ನಮಃ, ಸಮ್ಯಕ್ ಜ್ಞಾನಾಯ ನಮಃ, ಸಮ್ಯಕ್ ಚಾರಿತ್ರಾಯ ನಮಃ. ಓಂ ಹ್ರೀಂ ಶ್ರೀ ಉತ್ತಮ ಶೌಚ ಧರ್ಮಾಂಗಾಯ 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 ನಮೋ ನಮಃ. ಸಮ್ಯಕ್ ದರ್ಶನಾಯ ನಮಃ, ಸಮ್ಯಕ್ ಜ್ಞಾನಾಯ ನಮಃ, ಸಮ್ಯಕ್ ಚಾರಿತ್ರಾಯ ನಮಃ. ಜಯಮಾಲ. ಸ್ಪೀಡ್ ತಗೊಳ್ಳಿ, ಸ್ಪೀಡ್ ತಗೊಳ್ಳಿ. ಜಯಮಾಲ.
सागर है तू विधि सागर है तू, रत्नत्रय का दीप है तू। सागर है तू विधि सागर है तू, रत्नत्रय का दीप है तू। नाम तेरा विधि सागर है तू, चरणों में सेवा मैं करूँ। जय शौच शुभ उन्नत जय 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 सचरंग धावक जय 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 लोभ तनता परिहर जय जय चौमुख निर्मम धर्म के जय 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 क्रोध मान मय परिहर जय जय द्वादशांग तपस्वी त्रिलोक जय जय। जय शौच मन मम शाश्वत जय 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 अशपाश विवर्जित जय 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 व्योमत्यागवे उन्नत जय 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 काम विभजन धर्म के जय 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 सप्त व्यसन मुक्त मार्गवे जय जय जग सप्त भय रहित मार्ग के जय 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 अष्टमूल गुण मंडित जय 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 सृष्टियोळ गुण शौचके जय जय। सागर है तू विधि सागर है तू, रत्नत्रय का दीप है तू। नाम तेरा विधि सागर है तू, चरणों में सेवा मैं करूँ, चरणों में सेवा मैं करूँ।
ಓಂ ಹ್ರೀಂ ಶ್ರೀ ಉತ್ತಮ ಶೌಚ ಧರ್ಮಾಂಗಯ ನಮಃ. ಜಯಮಾಲಾ ಪೂರ್ಣ ಪಾಂಕ್ತಿ ಸ್ವಾಹ. ಶೌಚ ಧರ್ಮ ಕ್ರಿಯತೆ ಲಬ್ಧೆ ವಸ್ತ್ರಮೇತ್ರೆ ಸೋಮಚೈನಸ್ತು ಧ್ಯಾನಂ ಭೋಕ್ತಂ ಶೌಚತ್ವಮಮತ್ತಂ ಶಾಂತಿಂ ಶಾಂತಿದಾರಾಯ ದಿವ್ಯ ಪರಿಪುಷ್ಪಾಂಜಲಿ ಕ್ಷಿಪೇತ್.
ಹಾಕ್ತೀಯಾ? ನೀನು ಹಾಕ್ತೀಯಾ?
9 ಸಲ ನಮ್ಮ ಪರಮಾತ್ಮ ಜಪ ಮಾಡಿ.
ಲೈವ್ ಹಾಕಲ್ಲ ನಾನು.